ನನ್ನ ಪ್ರೀತಿಯ ಗೆಳೆಯರೇ, ನರ್ಸಿಂಗ್ ಬಾಂಧವರೇ, ನರ್ಸಿಂಗ್ ವಿದ್ಯಾರ್ಥಿಗಳೇ, ನಿಮಗೆಲ್ಲರಿಗೂ Nursing Views ಕನ್ನಡ YouTube ಚಾನಲ್ಗೆ ಸ್ವಾಗತ, ಸುಸ್ವಾಗತ. ನಾನು ನಿಮ್ಮ ರಫೀಕ್ ಸೌದಾಗರ್. ಇವತ್ತಿನ ವಿಚಾರ, ಯಾರು ಸರ್ಕಾರಿ ನೌಕರರಿದ್ದೀರಿ, ಯಾರು ಸರ್ಕಾರಿ ನೌಕರಿ ಮಾಡ್ತಾಯಿದ್ದೀರಿ ವಿವಿಧ ವೃಂದಗಳಲ್ಲಿ, ಅಲ್ಲಿ ಎರಡು ಸಾವಿರ ಆರರ ನಂತರ ಯಾರು ಜಾಯ್ನ್ ಆಗಿದ್ದೀರಿ ಅವರಿಗೋಸ್ಕರ ಒಂದು ಒಳ್ಳೆಯ ವಿಚಾರ ಏನು ಅಂತಂದರೆ, ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಬೆಂಗಳೂರು ವತಿಯಿಂದ N P S O P S ಕುರಿತು ಒಂದಿಷ್ಟು ಆಫಿಷಿಯಲ್ ಸ್ಟೇಟ್ಮೆಂಟ್ ಇದೆ ಸ್ನೇಹಿತರೆ. ಸೊ ಅದನ್ನು ನಿಮ್ಮ ಜೊತೆಗೆ ವಿಶ್ಲೇಷಣೆ ಮಾಡೋಣ, ಅದನ್ನು ನಿಮ್ಮ ಜೊತೆಗೆ ಹಂಚಿಕೊಳ್ಳೋಣ ಅಂತ ಹೇಳಿಬಿಟ್ಟು ಈ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ದಯವಿಟ್ಟು ಯಾರಾದರೂ ಹೊಸದಾಗಿ ಬಂದರೆ ಈ ಒಂದು Nursing Views ಕನ್ನಡ YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಆಮೇಲೆ ನನ್ನ ಕಾರ್ಯ ಸರಿ ಅನಿಸಿದರೆ ಲೈಕ್ ಮಾಡಿ, ಮತ್ತು ಬೇರೆ ಬೇರೆ ವಿಷಯಗಳನ್ನು ಒಳಗೊಂಡ ಈ ಒಂದು Nursing Views Kannada YouTube channel ಆಗಬೇಕಾದ್ರೆ ನಿಮಗೆ ಯಾವ ಟಾಪಿಕ್ ಮೇಲೆ ಚರ್ಚೆ ಮಾಡಬೇಕು ಅದರ ಬಗ್ಗೆ ನೀವು ಕಾಮೆಂಟ್ ಮಾಡಿ ಕೂಡ ತಿಳಿಸಬಹುದು ಸ್ನೇಹಿತರೆ. ಸೊ ಇವತ್ತಿನ ವಿಚಾರ N P S O P S ಮತ್ತು ಇತರ ಮುಖ್ಯ ಅಂಶಗಳನ್ನು ಹೊಂದಿಕೊಂಡಂಥ ಒಂದು ಸುತ್ತೋಲೆ ಇದೆ ಸ್ನೇಹಿತರೆ. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ, ಕಬ್ಬನ್ ಉದ್ಯಾನವನ, ಬೆಂಗಳೂರು ಐದು ಆರು ಸೊನ್ನೆ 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 ಒಂದು ಇವರ ವತಿಯಿಂದ ದಿನಾಂಕ ಇಪ್ಪತ್ತೈದು ಏಳು ಎರಡು ಸಾವಿರ ಇಪ್ಪತ್ತ್ನಾಲ್ಕು ಉಲ್ಲೇಖ ಸಂಖ್ಯೆ ಹಾಕಿದ್ದಾರೆ ಸ್ನೇಹಿತರೆ. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಪದಾಧಿಕಾರಿಗಳು, ಸದಸ್ಯರು ಹಾಗೂ ವೃಂದದ ಸಂಘಗಳ ಪದಾಧಿಕಾರಿಗಳ ಆದ್ಯ ಗಮನಕ್ಕೆ. ಅಂದರೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರು ಅಂದರೆ ವಿವಿಧ ವೃಂದದಲ್ಲಿ ಕೆಲಸ ಮಾಡೋರು ಸುಮಾರು ಎಷ್ಟು ಡಿಪಾರ್ಟ್ಮೆಂಟ್ಗಳಿದ್ದಾವೆ, ಪೊಲೀಸ್ ಡಿಪಾರ್ಟ್ಮೆಂಟು, ಆಮೇಲೆ ಈ ಒಂದು ನ್ಯಾಯಾಲಯ ಡಿಪಾರ್ಟ್ಮೆಂಟಿಗೆ ಹೊರತುಪಡಿಸಿ ಬೇರೆ ಇನ್ನು ಇನ್ನಿತರ ಏನೇನು ಡಿಪಾರ್ಟ್ಮೆಂಟ್ಗಳು ಡೈರೆಕ್ಟ್ ನಮ್ಮ ಕರ್ನಾಟಕ ರಾಜ್ಯದ ಡಿಪಾರ್ಟ್ಮೆಂಟ್ಗಳಿದ್ದಾವೆ, ಅವರಿಗೆ ಅನ್ವಯವಾಗುವಂತೆ ಈ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಕೆಲಸ ಮಾಡ್ತಾಯಿದೆ ಸ್ನೇಹಿತರೆ. ರೀಸೆಂಟಾಗಿ ನಮಗೆ ಏಳನೇ ವೇತನ ಆಯೋಗದ ಮಂಜೂರಾತಿಯನ್ನು ಈ ಒಂದು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ವತಿಯಿಂದನೇ ಒಂದು ದೊರಕಿದೆ ಎನ್ನುವುದರಲ್ಲಿ ಏನು ಅಲ್ಲಿ ಈ ವಿಷಯವನ್ನು ಅಲ್ಲಗಳೆಯುವಂತಿಲ್ಲ. ಕಾರಣ ಅವರು ಸತತ ಪ್ರಯತ್ನ, ರಿಕ್ವೆಸ್ಟ್ ಲೆಟರು, ಹೋರಾಟದ ಮಾತುಗಳು, ಲಾಸ್ಟ್ ಇರುವಂಥ ಸರ್ಕಾರದಲ್ಲಿ I R ಬಿಡುಗಡೆ ಮಾಡೋದು, ಅಂದರೆ I R ಅಂದರೆ ಇಂಟರಿಮ್ ರಿಲೀಫ್ ಬಿಡುಗಡೆ ಮಾಡೋದು, ತದನಂತರ ಮೇಲಿಂದ ಮೇಲೆ ರಿಕ್ವೆಸ್ಟ್ ಕೊಟ್ಟು ಇವಾಗ ಒಂದು ಎಂಟು ಎರಡು ಸಾವಿರ ಇಪ್ಪತ್ತ್ನಾಲ್ಕರಂದು ಲಾಗು ಆಗುವಂತೆ ಏಳನೇ ವೇತನ ಆಯೋಗದ ಸಜೆಷನ್ಸ್ಗಳನ್ನು ಲಾಗ್ ಮಾಡಿದ್ದಾರೆ, ಯಥಾವತ್ತಾಗಿ ಲಾಗು ಮಾಡಿದ್ದಾರೆ ಸ್ನೇಹಿತರೆ. ಸೊ ಬನ್ನಿ, ಈ ಒಂದು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಪದಾಧಿಕಾರಿಗಳು, ಸದಸ್ಯರು ಹಾಗೂ ವೃಂದದ ಸಂಘಗಳ ಪದಾಧಿಕಾರಿಗಳ ಆದ್ಯ ಗಮನಕ್ಕೆ ಏನಿದೆ ಇದರ ಬಗ್ಗೆ ನೋಡೋಣ ಸ್ನೇಹಿತರೆ. ರಾಜ್ಯ ಏಳನೇ ವೇತನ ಆಯೋಗದ ವರದಿ ಅನುಷ್ಠಾನ ಹಾಗೂ N P S to O P S ಕುರಿತಂತೆ ದಿನಾಂಕ ಇಪ್ಪತ್ತ್ಮೂರು ಏಳು ಎರಡು ಸಾವಿರ ಇಪ್ಪತ್ತ್ನಾಲ್ಕರಂದು ನಡೆದ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ರಾಜ್ಯ ಕಾರ್ಯಕಾರಿ ಸಮಿತಿ ಹಾಗೂ ವೃಂದ ಸಂಘಗಳ ಸಭೆಯಲ್ಲಿ ಕೈಗೊಂಡ ನಿರ್ಣಯಗಳು. ಈ ಒಂದು ರಾಜ್ಯ ಏಳನೇ ವೇತನ ಆಯೋಗದ ವರದಿ ಅನುಷ್ಠಾನ ಹಾಗೂ N P S O P S ಕುರಿತಂತೆ ದಿನಾಂಕ ಇಪ್ಪತ್ತ್ಮೂರು ಏಳು ಎರಡು ಸಾವಿರ ಇಪ್ಪತ್ತ್ನಾಲ್ಕರಂದು ನಡೆದ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ರಾಜ್ಯ ಕಾರ್ಯಕಾರಿ ಸಮಿತಿ ಹಾಗೂ ವೃಂದ ಸಂಘಗಳ ಸಭೆಯಲ್ಲಿ ಕೆಲವೊಂದು ಕೈಗೊಂಡ ನಿರ್ಣಯಗಳ ಬಗ್ಗೆ ಇಲ್ಲಿ ಚರ್ಚೆ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಏನಿದೆ ನೋಡೋಣ. ಒಂದನೇದಾಗಿ, ರಾಜ್ಯ ಏಳನೇ ವೇತನ ಆಯೋಗದ ವರದಿಯನ್ನು ಯಥಾವತ್ತಾಗಿ ಜಾರಿಗೊಳಿಸಿ ದಿನಾಂಕ ಇಪ್ಪತ್ತೆರಡು ಏಳು ಎರಡು ಸಾವಿರ ಇಪ್ಪತ್ತ್ನಾಲ್ಕರಂದು ಸರ್ಕಾರದ ಆದೇಶ ಹೊರಡಿಸಿರುವ ಹಿನ್ನೆಲೆಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಹಾಗೂ ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ ಅಭಿನಂದನೆಗಳನ್ನು ಸಲ್ಲಿಸಲು ನಿರ್ಣಯಿಸಲಾಯಿತು. ಅಂತಂದರೆ ನಮಗೆ ಏಳನೇ ವೇತನ ಆಯೋಗ ಯಥಾವತ್ತಾಗಿ ಏಳನೇ ವೇತನ ಆಯೋಗದ ವರದಿಯ ಪ್ರಕಾರ ಜಾರಿ ಮಾಡಿದ್ದರಿಂದ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ವತಿಯಿಂದ ನಮ್ಮ ಕರ್ನಾಟಕ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳಿಗೆ ಹಾಗೂ ಮಾನ್ಯ ಉಪ ಮುಖ್ಯಮಂತ್ರಿಗಳಿಗೆ ಅಭಿನಂದನೆಗಳನ್ನು ಸಲ್ಲಿಸಲು ನಿರ್ಣಯಿಸಲಾಯಿತು ದಿನಾಂಕ ಇಪ್ಪತ್ತೆರಡು ಏಳು ಎರಡು ಸಾವಿರ ಇಪ್ಪತ್ತ್ನಾಲ್ಕರಂದು. ಆಮೇಲೆ next point, N P S N P S ಯೋಜನೆಯನ್ನು ರದ್ದುಪಡಿಸಿ ಹಳೆ ಪಿಂಚಣಿ ಪಿಂಚಣಿ ಯೋಜನೆಯನ್ನು ಮರುಸ್ಥಾಪಿಸುವ ಭಾಗವಾಗಿ ಸರ್ಕಾರದ ಉನ್ನತ ಅಧಿಕಾರಿಗಳ ತಂಡ ಹಳೆ ಪಿಂಚಣಿ ಯೋಜನೆ ಜಾರಿಗೊಳಿಸಿರುವ ರಾಜ್ಯಗಳಿಗೆ ಭೇಟಿ ನೀಡಿ ಅಧ್ಯಯನ ನಡೆಸಿ ವರದಿ ಸಲ್ಲಿಸಲು ಸರ್ಕಾರ ಈಗಾಗಲೇ ಕ್ರಮ ವಹಿಸುತ್ತಿದೆ. ಅಂತಂದರೆ ಏಳನೇ ವೇತನ ಆಯೋಗದ ಜಾರಿಯಾಗಿದೆ. ಅದರಲ್ಲಿ ನಾವು ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ ಅಭಿನಂದನೆ ಸಲ್ಲಿಸಲು ನಿರ್ಣಯಿಸಲಾಯಿತು. ಅದಲ್ಲದೆ ಎನ್ ಪಿ ಎಸ್ ಯೋಜನೆ ರದ್ದುಪಡಿಸಿ, ಅಂದರೆ ನ್ಯೂ ಪೆನ್ಷನ್ ಸ್ಕೀಮ್ ಅಥವಾ ನ್ಯಾಷನಲ್ ಪೆನ್ಷನ್ ಸ್ಕೀಮನ್ನು ರದ್ದುಪಡಿಸಿ O P S old pension scheme ಲಾಗು ಮಾಡುವುದಕ್ಕೆ ಯೋಜನೆಯನ್ನು ಮರುಸ್ಥಾಪಿಸುವ ಭಾಗವಾಗಿ ಸರ್ಕಾರದ ಉನ್ನತ ಅಧಿಕಾರಿಗಳು ಯಾವ ಯಾವ ರಾಜ್ಯಗಳಲ್ಲಿ ಈ ಒಂದು ಒ ಪಿ ಎಸ್ ಅನ್ನು ಮರುಜಾರಿ ಮಾಡಿದ್ದಾರೆ, ಅಲ್ಲಿ ಅಲ್ಲಿನ ಈ ಸ್ಥಿತಿಗತಿ, ಅಲ್ಲಿರುವಂಥ ಪ್ರಾಜೆಕ್ಟ್ ಯಾವ ರೀತಿ ಅವರು ಜಾರಿ ಮಾಡಿದ್ದಾರೆ, ಅವ್ರ ಲೋಪದೋಷಗಳು ಏನು ಮತ್ತು ಯಾವ ರೀತಿ ನಾವು ಅದನ್ನು ಎಲ್ಲಿ ಜಾರಿ ಮಾಡಬಹುದು, ಇಂಪ್ಲಿಮೆಂಟ್ ಮಾಡಬಹುದು ಎನ್ನುವುದರ ಬಗ್ಗೆ ಈಗಾಗಲೇ ಜಾರಿಗೊಳಿಸಿರುವ ರಾಜ್ಯಗಳಿಗೆ ಭೇಟಿ ನೀಡಿ ಅಧ್ಯಯನ ನಡೆಸಿದ ವರದಿಯನ್ನು ಸಲ್ಲಿಸಲು ಸರ್ಕಾರ ಈಗಾಗಲೇ ಕ್ರಮ ವಹಿಸುತ್ತಿದೆ. ಅಂದರೆ ನಮ್ಮ ಕರ್ನಾಟಕದ ಘನ ಸರ್ಕಾರ ಉಚ್ಚ ಉನ್ನತ ಅಧಿಕಾರಿಗಳ ತಂಡ ತಂಡವನ್ನು ವಿವಿಧ ರಾಜ್ಯಗಳಿಗೆ ಕಳಿಸಿಕೊಟ್ಟಿದೆ ಸ್ನೇಹಿತರೆ. ಸೊ ಶೀಘ್ರದಲ್ಲೇ ವರದಿ ಪಡೆದು ಹಳೆ ಪಿಂಚಣಿ ಯೋಜನೆಯನ್ನು ಮರುಸ್ಥಾಪಿಸುವ ಭರವಸೆಯನ್ನು ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳು ನೀಡಿರುತ್ತಾರೆ. ಸೊ ಒಂದು ಒಳ್ಳೆಯ ವಿಚಾರ ಏನು ಅಂತಂದರೆ, ಆ ವರದಿಯನ್ನು ಶೀಘ್ರದಲ್ಲೇ ಪಡೆದು ನಮ್ಮ ಎನ್ ಪಿ ಎಸ್ ನೌಕರರು ಎಷ್ಟಿದ್ದಾರೆ, ಎನ್ ಪಿ ಎಸ್ ನೌಕರರಿಗೆ ಒ ಪಿ ಎಸ್ ಬರುವಂತೆ ಮಾಡುವುದರಲ್ಲಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಉಪಮುಖ್ಯಮಂತ್ರಿಗಳು ಭರವಸೆಯನ್ನು ನೀಡಿರುತ್ತಾರೆ ಸ್ನೇಹಿತರೆ. ಒಂದು ಒಳ್ಳೆಯ ವಿಚಾರ. ಎಷ್ಟೋ ಜನ ನಾವು ಕರ್ನಾಟಕ ಸರ್ಕಾರ ರಾಜ್ಯದ ನಾವು ಸರ್ಕಾರಿ ನೌಕರಿಯನ್ನು ಮಾಡ್ತಾ ಇದ್ದೀವಿ, ಬಟ್ ನಮ್ಮ ಸಂಧ್ಯಾಕಾಲದಲ್ಲಿ ನಮಗೆ ಯಾವುದೇ ಒಂದು ಪೆನ್ಷನ್ ಅನ್ನುವಂಥದ್ದು ಇರುವುದಿಲ್ಲ. ಒ ಪಿ ಎಸ್ ಅಡಿಯಲ್ಲಿ, ಎನ್ ಪಿ ಎಸ್ ಅಡಿಯಲ್ಲಿ ಇರುತ್ತೆ, ಬಟ್ ಒ ಪಿ ಎಸ್ ರೀತಿಯಲ್ಲಿ ಇರುವುದಿಲ್ಲ ಎನ್ನುವಂಥ ಮಾತನ್ನು ನಾವು ಎಷ್ಟೋ ಜನ ಕರ್ನಾಟಕ ಸರ್ಕಾರಿ ನೌಕರರನ್ನು ಚಿಂತಿಸುವಂಥ ವಿಷಯವಾಗಿದ್ದು, ಅದನ್ನು ಅದನ್ನು ಮನಗಂಡು ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಉಪಮುಖ್ಯಮಂತ್ರಿಗಳು ಭರಸ್ ಭರವಸೆ ನೀಡಿರೋ ಪ್ರಕಾರ ಈಗ ತಾನೇ ಉನ್ನತ ಅಧಿಕಾರಿಗಳು ಬೇರೆ ಬೇರೆ ರಾಜ್ಯಗಳಲ್ಲಿ ಎಲ್ಲಿ ಎನ್ ಪಿ ಎಸ್ ಇಂದ ಒ ಪಿ ಎಸ್ ಜಾರಿಯಾಗಿದೆ ಅಲ್ಲಿ ಭೇಟಿ ನೀಡಿ ಅಲ್ಲಿನ ವ್ಯವಸ್ಥೆಯನ್ನು ಕಂಡು ಅದು ಶೀಘ್ರವೇ ಜಾರಿ ಜಾರಿ ಮಾಡುವುದರ ಬಗ್ಗೆ ಸರ್ಕಾರದ ವತಿಯಿಂದ ಆಶ್ವಾಸನೆಯನ್ನು ನೀಡಿರುತ್ತಾರೆ ಎನ್ನುವಂಥ ಮಾತನ್ನು ಈ ಒಂದು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ನಡವಳಿಯಲ್ಲಿ ಹೇಳಿದ್ದಾರೆ ಸ್ನೇಹಿತರೆ. ಆಮೇಲೆ ಕರ್ನಾಟಕ ಆರೋಗ್ಯ ಸಂಜೀವಿನಿ ಯೋಜನೆ ಅನುಷ್ಠಾನ ಉಂಟಾಗಿರುವ ತಾಂತ್ರಿಕ ಸಮಸ್ಯೆಗಳನ್ನು ಬಗೆಹರಿಸಿ ಆಗಸ್ಟ್ ತಿಂಗಳಲ್ಲಿ ಯೋಜನೆಯನ್ನು ಜಾರಿಗೊಳಿಸುವ ಭರವಸೆಯನ್ನು ಸರ್ಕಾರ ನೀಡಿರುತ್ತದೆ. ಅಂತಂದರೆ ಫಸ್ಟ್ ಏನಾಯಿತು, ಏಳನೇ ವೇತನ ಆಯೋಗ ಜಾರಿಯಾಗಿದ್ದ ಸಂಬಂಧ ರಾಜ್ಯದ ಮುಖ್ಯಮಂತ್ರಿಗಳು, ರಾಜ್ಯದ ಮುಖ್ಯ ಉಪಮುಖ್ಯಮಂತ್ರಿಗಳಿಗೆ ಸನ್ಮಾನಿಸುವುದು ಒಂದು point. Second point, O P S N P S ಇಂದ ಒ ಪಿ ಎಸ್ ಜಾರಿ ಮಾಡುವುದರ ಬಗ್ಗೆ ಚರ್ಚೆ. ನಂತರ ಕರ್ನಾಟಕ ಆರೋಗ್ಯ ಸಂಜೀವಿನಿ ಅಂತಂದರೆ ಕರ್ನಾಟಕ ರಾಜ್ಯದಲ್ಲಿ ಇರುವಂಥ ನೌಕರರಿಗೆ ಆರೋಗ್ಯ ಸಂಜೀವಿನಿ ಯೋಜನೆ ಅನುಷ್ಠಾನದಲ್ಲಿ ಉಂಟಾಗಿರುವ ತಾಂತ್ರಿಕ ಸಮಸ್ಯೆಗಳನ್ನು ಬಗೆಹರಿಸಿ, ಅಂದರೆ ಏನಾದರೂ ತಾಂತ್ರಿಕ ಸಮಸ್ಯೆಗಳಿದಾವ, ಯಾವ ರೀತಿ ಲೋಪದೋಷಗಳಿದಾವ ಅದನ್ನು ಸರಿಪಡಿಸಿ ಆರೋಗ್ಯ ಸಂಜೀವಿನಿ ಯೋಜನೆ ಅನುಷ್ಠಾನ ಉಂಟಾಗಿರುವ ಸಮಸ್ಯೆಗಳನ್ನು ಆಗಸ್ಟ್ ತಿಂಗಳಲ್ಲಿ ಯೋಜನೆಯನ್ನು ಜಾರಿಗೊಳಿಸುವ ಭರವಸೆಯನ್ನು ಸರ್ಕಾರ ನೀಡಿರುತ್ತದೆ. ಸೊ ಆ ಸೊ ಲೋಪದೋಷಗಳನ್ನು ಸರಿಪಡಿಸಿ ಬರುವಂಥ ಆಗಸ್ಟ್ ಎರಡು ಸಾವಿರ ಇಪ್ಪತ್ತ್ನಾಲ್ಕು ರಲ್ಲಿ ಈ ಒಂದು ಆರೋಗ್ಯ ಸಂಜೀವಿನಿ ಯೋಜನೆಯನ್ನು ಜಾರಿಗೊಳಿಸಲು ಸರ್ಕಾರ ಭರವಸೆಯನ್ನು ನೀಡಿರುತ್ತದೆ ಎನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಇದು ಕೂಡ ಒಂದು ಒಳ್ಳೆಯ ವಿಚಾರ ಸ್ನೇಹಿತರೆ. ತದನಂತರ ನಮ್ಮ ಸಂಘದ ಹೋರಾಟ ನಿರ್ಣಯದ ಭಾಗವಾಗಿ ಈಗಾಗಲೇ ಸಹ ಸನ್ಮಾನ್ಯ ಮುಖ್ಯಮಂತ್ರಿಗಳು ಏಳನೇ ವೇತನ ಆಯೋಗದ ಜಾರಿ ಆದೇಶ ಹೊರಡಿಸಿರುವುದರಿಂದ ಹಾಗೂ ಉಳಿದ ಎರಡು ಬೇಡಿಕೆಗಳನ್ನು ಈಡೇರಿಸಲು ಸ್ಪಷ್ಟ ಭರವಸೆಯನ್ನು ನೀಡಿರುವ ಹಿನ್ನೆಲೆಯಲ್ಲಿ ದಿನಾಂಕ ಇಪ್ಪತ್ತೊಂಬತ್ತು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ನಡೆಸಲು ಉದ್ದೇಶಿಸಿದ್ದ ಮುಷ್ಕರವನ್ನು ತಾತ್ಕಾಲಿಕವಾಗಿ ಮುಂದೂಡಲಾಗಿದೆ. ಅಂತಂದರೆ ಮುಷ್ಕರಕ್ಕೆ ನಾವು ಬರ್ತೀವಿ, ಎರಡು ಇಪ್ಪತ್ತೊಂಬತ್ತು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಮುಷ್ಕರ ಮಾಡ್ತೀವಿ ಅನ್ನುವಂಥ ಮಾತು ಕರ್ನಾಟಕ ರಾಜ್ಯ ನಾವು ಸರ್ಕಾರಿ ನೌಕರ ಸಂಘದ ವತಿಯಿಂದ ಘೋಷಣೆಯಾಗಿತ್ತು. ಅದನ್ನು ತಾತ್ಕಾಲಿಕವಾಗಿ ಮುಂದೂಡಲಾಗಿದೆ. ಕಾರಣ ಏಳನೇ ವೇತನ ಆಯೋಗದ ಆದೇಶವನ್ನು ಬಂದಿರುವುದರಿಂದ ಇದನ್ನು ಮುಂದೂಡಲಾಗಿದೆ ಅನ್ನುವಂಥ ಮಾತನ್ನು ಇದರ ಮೂಲಕ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ತದನಂತರ ಮುಂದುವರೆದು ರಾಜ್ಯ ಏಳನೇ ವೇತನ ಆಯೋಗದ ವರದಿಯನ್ನು ಯಥಾವತ್ತಾಗಿ ಜಾರಿಗೆ ಆದೇಶ ಹೊರಡಿಸಿರುವುದರಿಂದ ರಾಜ್ಯದ ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳಿಗೆ ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ರಾಜ್ಯ ಸರ್ಕಾರಿ ನೌಕರರ ಸಂಘದಿಂದ ನಮ್ಮ ಅಭಿಮಾನದ ಅಭಿನಂದನಾ ಕಾರ್ಯಕ್ರಮವನ್ನು ಆಗಸ್ಟ್ ಎರಡನೇ ವಾರದಲ್ಲಿ ಬೆಂಗಳೂರಿನಲ್ಲಿ ಏರ್ಪಡಿಸಲು ಸಭೆ ನಿರ್ಣಯಿಸಲ ನಿರ್ಣಯಿಸಿರುತ್ತದೆ. ಅಂತಂದರೆ ಇಷ್ಟೆಲ್ಲ ಇದು ಮಾಡಿ ಏಳನೇ ವೇತನ ಆಯೋಗ ಜಾರಿ ಮಾಡಿದ್ದರಿಂದ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ವತಿಯಿಂದ ಮಾನ್ ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಉಪಮುಖ್ಯಮಂತ್ರಿಗೆ ಮಂತ್ರಿಗಳಿಗೆ ಸಂಘದ ವತಿಯಿಂದ ನಮ್ಮ ನಮ್ಮ ಅಭಿಮಾನ ಅಭಿನಂದನಾ ಕಾರ್ಯಕ್ರಮವನ್ನು ಆಗಸ್ಟ್ ಎರಡನೇ ವಾರದ ಬೆಂಗಳೂರಿನಲ್ಲಿ ಏರ್ಪಡಿಸಲು ಸಭೆಯನ್ನು ನಿರ್ಣಯಿಸುತ್ತದೆ ಸ್ನೇಹಿತರೆ. ಹಾಗೆ ಎನ್ ಪಿ ಎಸ್ ರದ್ದುಪಡಿಸಿ ಒ ಪಿ ಎಸ್ ಮರುಸ್ಥಾಪಿಸುವುದು ಹಾಗೂ ಪ್ರಾಥಮಿಕ ಶಾಲಾ ಪದವೀಧರರ ಶಿಕ್ಷಕರ ವೃಂದ ಮತ್ತು ನೇಮಕಾತಿ ನಿಯಮಗಳಲ್ಲಿನ ಸಮಸ್ಯೆಗಳ ಕುರಿತಂತೆ ಅನುಭವಿ ಸಂಪನ್ಮೂಲ ವ್ಯಕ್ತಿಗಳಿಂದ ಕಾರ್ಯಾಗಾರ ಆಯೋಜಿಸುವುದು. ಅಂತಂದರೆ ಒಂದು ವರ್ಕ್ಶಾಪು ಎನ್ ಪಿ ಎಸ್ ರದ್ದುಪಡಿಸಿ ಒ ಪಿ ಎಸ್ ಮರುಸ್ಥಾಪಿಸುವುದು ಹಾಗೂ ಪ್ರಾಥಮಿಕ ಶಾಲಾ ಪದವೀಧರ ಶಿಕ್ಷಕರ ವೃಂದ ಮತ್ತು ನೇಮಕಾತಿ ನಿಯಮಗಳಲ್ಲಿನ ಸಮಸ್ಯೆಗಳ ಕುರಿತಂತೆ. ಅಂದರೆ ಕೆಲವೊಂದು ಲೋಪದೋಷಗಳಿವೆ ಎಜುಕೇಷನ್ ಫೀಲ್ಡಲ್ಲಿ. ಏನಿದೆ ಅಂತಂದರೆ ಪ್ರಾಥಮಿಕ ಶಾಲಾ ಪದವೀಧರರ ಶಿಕ್ಷಕರ ವೃಂದ ವತಿಯಿಂದ ಮತ್ತು ನೇಮಕಾತಿ ನಿಯಮಗಳು ಸಿ ಆ್ಯಂಡ್ ಆರ್ ರೂಲು ವತಿಯಿಂದ ಸಮಸ್ಯೆಗಳ ಕುರಿತಂತೆ ಅನುಭವಿ ಸಂಪನ್ಮೂಲ ವ್ಯಕ್ತಿಗಳಿಂದ, ಯಾರೇ ಅನುಭವಿ ಸಂಪನ್ಮೂಲ ವ್ಯಕ್ತಿ ವ್ಯಕ್ತಿಗಳಾಗಿದ್ದಾರೆ ಅವರ ವತಿಯಿಂದ ಕಾರ್ಯಾಗಾರವನ್ನು ಆಯೋಜಿಸುವುದು ಎನ್ ಅದರ ಬಗ್ಗೆ ಒಂದು ಚರ್ಚೆ. ಇದೇ ಸಂದರ್ಭದಲ್ಲಿ ಒ ಪಿ ಎಸ್ ಮರುಸ್ಥಾಪನೆ ಹಾಗೂ ಪದವೀಧರ ಶಾಲಾ ಶಿಕ್ಷಕರ ವೃಂದ ಮತ್ತು ನೇಮಕಾತಿ ನಿಯಮಗಳ ತಿದ್ದುಪಡಿ ಬೇಡಿಕೆಗಳ ಬಗ್ಗೆ ಕಾರ್ಯಾಗಾರದಲ್ಲಿ ಕಂಡುಕೊಂಡ ಪರಿಹಾರೋಪಾಯಗಳನ್ನು ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಬೇಡಿಕೆ ಈಡೇರಿಸಲು ಹಕ್ಕೊತ್ತಾಯ ಮಂಡಿಸಲು ತೀರ್ಮಾನಿಸಲಾಯಿತು. ಅಂದರೆ O P S N P ಎಸ್ಸಿಂದ O P S ಬರೋದು, ಆಮೇಲೆ ಈ ಒಂದು ಕಾರ್ಯಾಗಾರ ಆಯೋಜಿಸುವುದು, ಆಮೇಲೆ ಈ ಒಂದು ವೃಂದವಾರು ವೃಂದ ಮತ್ತು ನೇಮಕಾತಿ ಸಿ ಆ್ಯಂಡ್ ಆರ್ ನಿಯಮಗಳ ತಿದ್ದುಪಡಿಕೆ ತಿದ್ದುಪಡಿ ಬೇಡಿಕೆಗಳ ಬಗ್ಗೆ ಒಂದು ವರ್ಕ್ಶಾಪ್ ಕಂಡುಕೊಂಡು ಪರಿಹಾರೋಪಾಯಗಳನ್ನು ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತರುವುದರ ಬಗ್ಗೆ ಈ ಬೇಡಿಕೆಗಳನ್ನು ಈಡೇರಿಸಲು ಹಕ್ಕೊತ್ತಾಯ ಮಾಡುವುದು ತೀರ್ಮಾನಿಸಲಾಯಿತು. ಅಂದರೆ ಈ ಸಭೆಯಲ್ಲಿ ಇದರ ಬಗ್ಗೆ ಚರ್ಚೆ ಮಾಡಿ ಇದನ್ನು ಎಂದು ತಿಳಿಸಲಾಯಿತು ಎಂದು ನಮ್ಮ ಕರ್ನಾಟಕ ಸರ್ಕಾರಿ ಕರ್ನಾಟಕ ಸರ್ಕಾರಿ ನೌಕರರ ಸಂಘದ ವತಿಯಿಂದ ಮಾನ್ಯ ರಾಜ್ಯಾಧ್ಯಕ್ಷರು ಸಿ ಎಸ್ ಷಡಾಕ್ಷರಿಯವರು ಸಹಿಯೊಂದಿಗೆ ಈ ಒಂದು ಲೆಟ್ರನ್ನು ಜಾರಿ ಮಾಡಿದ್ದಾರೆ ಸ್ನೇಹಿತರೆ. ಅಂತಂದರೆ ಮೇನ್ ಎರಡು ಮೂರು ಟಾಪಿಕ್ಗಳು. ಒಂದು ಅಭಿನಂದನಾ ಕಾರ್ಯಕ್ರಮ, ಏನಕ್ಕೆ ಅಂತಂದರೆ ಏನು ಸೆವೆಂತ್ ಪೇಯನ್ನು ಜಾರಿ ಮಾಡಿದ್ದರಿಂದ ಒಂದು ಅಭಿನಂದನಾ ಕಾರ್ಯಕ್ರಮ. ಅದಲ್ಲದೆ N N P S to O P ಎಸ್ರ ಬಗ್ಗೆ ಚರ್ಚೆ ಮಾಡೋದು. ಇನ್ನೊಂದು ಕಾರ್ಯಾಗಾರ ಸಿ ಆ್ಯಂಡ್ ಆರ್ ರೂಲು ಯಾವ ರೀತಿ ನಾವು ಚೇಂಜ್ ಮಾಡಬಹುದು ಅಥವಾ ಯಾವ ರೀತಿ ಏನು ಲೋಪದೋಷಗಳಿದ್ದಾವೆ ಅದನ್ನು ಸರಿಪಡಿಸುವುದು. ಆಮೇಲೆ ಕರ್ನಾಟಕ ರಾಜ್ಯ ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ ಅದರ ಬಗ್ಗೆ ತಿಳಿ ಹೇ ತಿಳಿಸಿ ಹೇಳುವುದು. ತದನಂತರ ಕರ್ನಾಟಕ ಆರೋಗ್ಯ ಸಂಜೀವಿನಿಯ ಬಗ್ಗೆ ಲೋಪದೋಷಗಳನ್ನು, ತಾಂತ್ರಿಕ ಸಮಸ್ಯೆಗಳನ್ನು ಬಗೆಹರಿಸಿ ಆಗಸ್ಟ್ ತಿಂಗಳಲ್ಲಿ ಯೋಜನೆ ಜಾರಿಗೊಳಿಸುವ ಭರವಸೆಯಿಂದ ಸರ್ಕಾರ ನೀಡಿದ್ದರಿಂದ ಅದರ ಬಗ್ಗೆ ಚರ್ಚೆ. ಹೀಗಾಗಿ ಒಂದು ಮೂರು ಪಾಯಿಂಟ್ ಇದ್ದಾವೆ ಸ್ನೇಹಿತರೆ. ಇದನ್ನು ಒಳಗೊಂಡು ಈ ಒಂದು ಸಭೆಯ ನಡವಳಿಯನ್ನು ನಿಮ್ಮೊಂದಿಗೆ ನಾನು ಶೇರ್ ಮಾಡಿ ಮಾಡಿದೆ ಸ್ನೇಹಿತರೆ. So thank you for watching Nursing Views Kannada YouTube channel. ಇದನ್ನು ತುಂಬ ಜನರಿಗೆ ಯೂಸ್ಫುಲ್ ಆಗುತ್ತೆ ಸ್ನೇಹಿತರೆ. ಕಾರಣ ಹತ್ತು ಹಲವಾರು ವಾಟ್ಸಪ್ಪಿಂದ ಪಿ ಡಿ ಎಫ್ಗಳು ಬರ್ತಾ ಇರ್ತವೆ, ಜೆನ್ಯೂನ್ ಪಿ ಡಿ ಎಫ್ಗಳು ಬರ್ತಾ ಇರ್ತವೆ, ಕೆಲವೊಂದು ಫೇಕ್ ಪಿ ಡಿ ಎಫ್ಗಳು ಬರ್ತಾ ಇರ್ತವೆ. ಬಟ್ ಎಲ್ಲರ ಹತ್ರ ಅಷ್ಟು ಸಮಯ ಇಲ್ಲ ಓಪನ್ ಮಾಡಿಕೊಂಡು ಓದುವುದು, ಆಮೇಲೆ ಅದರ ಬಗ್ಗೆ ಅರ್ಥ ಮಾಡಿಕೊಂಡು ತಿಳ್ಕೊಂಡು ಇರುವುದು ಅಷ್ಟು ಸುಲಭವಲ್ಲ. ಅದಕ್ಕೋಸ್ಕರ ನಾನು ಅನ್ಸ್ ನಾನಂದೆ ಇದು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ವತಿಯಿಂದ ಇದು ಜಾರಿ ಮಾಡಿದ್ದರಿಂದ ಎಲ್ರಿಗೂ ಒಂದು ಹೆಲ್ಪ್ ಆಗುತ್ತೆ ಅನ್ನೋದರ ಒಂದೇ ಒಂದು ಕಾರಣದಿಂದ ನಿಮ್ಮೊಂದಿಗೆ ಈ ಒಂದು ಲೆಟ್ರನ್ನ ವಿಶ್ಲೇಷಣೆ ಮಾಡೋಣ ಎನ್ನು ಅಂತ ಹೇಳಿಬಿಟ್ಟು ನಿಮ್ಮೊಂದಿಗೆ ಈ ಲೆಟ್ರ್ ಬಗ್ಗೆ ವಿಶ್ಲೇಷಣೆ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಸೊ ದಯವಿಟ್ಟು ಒಂದು ಲೈಕ್ ನಿಮ್ಮ ವತಿಯಿಂದ ಇರಲಿ. ಆಮೇಲೆ ಯಾರು ಹೊಸದಾಗಿ ಈ ಒಂದು Nursing Views ಕನ್ನಡ ಯೂಟ್ಯೂಬ್ ಚಾನಲ್ಗೆ ಬಂದಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಮೇಲೆ ನಿಮ್ಮ ಫ್ರೆಂಡ್ಸ್ಗಳಿಗೆ ಇದನ್ನು ಶೇರ್ ಮಾಡಿ, ಸೊ that next ಯಾವುದೇ ವಿಡಿಯೋ ನಾನು ಅಪ್ಲೋಡ್ ಮಾಡಿದರೆ ಡೈರೆಕ್ಟಾಗಿ ಅವರಿಗೆ ಆ ವಿಡಿಯೋವನ್ನು ತಲುಪಬಹುದು ಸ್ನೇಹಿತರೆ. Thank you for watching Nursing Views Kannada YouTube channel. ನಾನು ನಿಮ್ಮ ರಫೀಕ್ ಸೌದಾಗರ್.